Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ. ನಮ್ಮ ಪ್ರಾರ್ಥನೆಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ವಾಟ್ಸಪ್ ಗ್ರೂಪ್ನ ಮೂಲಕವಾಗಿ ಜಾಯಿನ್ ಆಗಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಪ್ರಾರ್ಥನೆಗೆ ಅಡ್ಡಿಯಾಗಿರುವ ವಿಷಯಗಳು, ನಮ್ಮ ಕುಟುಂಬದಲ್ಲಿ ನಮ್ಮ ಜೀವಿತದಲ್ಲಿ ಉಂಟಾಗುತ್ತಿರುವಂತಹ ಅನೇಕ ತಡೆಗಳಿಗೆ ಕಾರಣವೇನು ಎಂದು ನಾವು ಧ್ಯಾನ ಮಾಡೋಣ. ಅದಕ್ಕೆ ಕಾರಣವೇನೆಂದರೆ ನಮ್ಮ ಮಾತುಗಳಾಗಿದೆ, ನಮ್ಮ ನಾಲಿಗೆ ಆಗಿದೆ. ನಮ್ಮ ನಾಲಿಗೆಯಿಂದ ಬರುವಂಥ ಮಾತುಗಳೇ ನಮ್ಮ ಪ್ರಾರ್ಥನೆಗೂ, ನಮ್ಮ ಕುಟುಂಬದಲ್ಲಿ ಅನೇಕರು ಇನ್ನೂ ರಕ್ಷಣೆ ಬರಲು ಆಗದೇ ಇರುವಂಥದ್ದು ಹಾಗೂ ಸ್ಥಿತಿಗಳು ಬದಲಾಗದೇ ಇರುವಂಥದ್ದು, ನಂಬಿಕೆಯಲ್ಲಿ ಆತ್ಮಿಕ ಜೀವಿತದಲ್ಲಿ ಏಳಿಗೆ ಕಾಣಲಿಕ್ಕೆ ಸಾಧ್ಯ ಯಾಕೆ ಆಗ್ತಾ ಇಲ್ಲ ಅಂದರೆ ನಮ್ಮ ನಾಲಿಗೆಯ ಮಾತುಗಳಾಗಿದೆ. ನಮ್ಮ ನಾಲಿಗೆಯಿಂದ ಬರುವಂಥ ಮಾತುಗಳಲ್ಲಿ ಜೀವ ಮರಣಗಳಿದೆ ಎಂದು ಸತ್ಯವೇದ ನಮಗೆ ತಿಳಿಯಪಡಿಸ್ತದೆ. ಹಾಗಾದರೆ ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನೆಲ್ಲ ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನು ಬದಲಾಯಿಸಬೇಕಾಗಿ ಪ್ರಾರ್ಥನೆ ಮಾಡ್ತೇವೆ ರಾಜ. ಈ ವಾಕ್ಯವನ್ನ ಕೇಳುವಂಥ ಹೃದಯಗಳನ್ನು ಮಾರ್ಪಡಿಸು, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ನಮ್ಮ ಜೀವಿತದಲ್ಲಿ ಒಂದು ನೆನಪಿನಲ್ಲಿಟ್ಟುಕೊಳ್ಬೇಕಂದ್ರೆ, ನನ್ನ ಪರಿಸ್ಥಿತಿ ಅಥವಾ ನಮ್ಮ ಪರಿಸ್ಥಿತಿಯು ನಮ್ಮನ್ನ ಮಾತನಾಡಿಸಬಾರ್ದು. ನಮಗಿರುವ ಪರಿಸ್ಥಿತಿಗಳನ್ನ ನೋಡಿ ನಾವು ಮಾತನಾಡಬಾರ್ದು. ನಮ್ಮ ಪರಿಸ್ಥಿತಿ ಅನುಗುಣವಾಗಿ ನಾವು ಮಾತನಾಡಬಾರ್ದು. ಹಾಗೆ ನಾವು ಮಾತನಾಡುವಾಗಲೇ ನಮ್ಮ ಜೀವಿತದಲ್ಲಿ ನಮಗೆ ಪ್ರಾರ್ಥನೆಯಲ್ಲಿ, ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ, ಕುಟುಂಬದಲ್ಲಿ ನಾವು ಏಳಿಗೆಯನ್ನ ಕಾಣಲಿಕ್ಕೆ ಸಾಧ್ಯ ಯಾಕೆ ಆಗೋದಿಲ್ಲ ಅಂದರೆ, ನಾವು ಯಾವಾಗಲೂ ನಮ್ಮ ಪರಿಸ್ಥಿತಿ ಅನುಸಾರವಾಗಿ ಮಾತನಾಡ್ತೇವೆ. ಅನೇಕರನ್ನ ನೀವು ನೋಡಿರಬಹುದು, ಯಾಕೆ ಹಾಗೆ ಮಾತನಾಡಿದೆ, ನಾನು ಕೋಪದಲ್ಲಿ ಮಾತನಾಡಿದೆ, ಅವರ ಮೇಲಿರುವ ಕೋಪದಿಂದ, ದ್ವೇಷದಿಂದ, ಅಸೂಯೆಯಿಂದ ಮಾತನಾಡಿದೆ ಎಂದು ಅನೇಕರು ಹೇಳುವುದನ್ನು ನೋಡ್ತೇವೆ. ನಮಗೆ ನನಗಿರುವ ಸಮಸ್ಯೆ ನನ್ನನ್ನು ಆ ರೀತಿಯಾಗಿ ಮಾತನಾಡಿಸ್ತಾ ಇದೆ, ನನಗಿರುವ ಸಂದರ್ಭ, ನನಗಿರುವಂತಹ ನೋವು ಹಾಗೆ ನನ್ನನ್ನು ಮಾತನಾಡಿಸ್ತಾ ಇದೆ ಎಂದು ನಾವು ಅನೇಕ ಸಮಯದಲ್ಲಿ ಹೇಳ್ತೇವೆ. ಆದರೆ ಅಪೊಸ್ತಲನಾದ ಪೌಲನು ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನದಿಂದ ಹದಿಮೂರನೇ ವಚನವನ್ನು ನಾವು ಓದಿಕೊಳ್ಳೋಣ. ಕೊರತೆಯಲ್ಲಿದ್ದೇನೆಂದು ಸೂಚಿಸುವುದಕ್ಕೆ ನಾನು ಇದನ್ನು ಹೇಳುವುದಿಲ್ಲ. ನಾನಂತೂ ಇದ್ದ ಸ್ಥಿತಿಯಲ್ಲಿ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. ಬಡವನಾಗಿರಲು ಬಲ್ಲೆನು, ಸಮೃದ್ಧಿ ಉಳ್ಳವನಾಗಿರಲು ಬಲ್ಲೆನು. ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ ಸಮೃದ್ಧಿ ಉಳ್ಳವನಾದರೂ ಕೊರತೆ ಉಳ್ಳವನಾದರೂ ಯಾವ ಥರದ ಸ್ಥಿತಿಯಲ್ಲಿರುವವನಾದರೂ ಅದರ ಗುಟ್ಟು ನನಗೆ ತಿಳಿದಿದೆ. ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಇಲ್ಲಿ ಅಪೊಸ್ತಲನಾದಂಥ ಪೌಲನು ಹೇಳ್ತಾ ಇದ್ದಾನೆ, ನನಗೆ ಅನೇಕ ಪರಿಸ್ಥಿತಿಗಳಿದೆ. ಅವನ ಪರಿಸ್ಥಿತಿ ನಾವಿಲ್ಲಿ ನೋಡುವುದಾದರೆ, ಅವನು ಸೆರೆಮನೆಯಲ್ಲಿದ್ದುಕೊಂಡು ಫಿಲಿಪ್ಪಿಯದವರಿಗೆ ಪತ್ರಿಕೆಯನ್ನ ಬ ಸಭೆಗೆ ಪತ್ರಿಕೆಯನ್ನ ಬರೆಯುವುದನ್ನು ನೋಡ್ತೇವೆ. ಆತನ ಪರಿಸ್ಥಿತಿ ಹೇಳಿಕೊಳ್ಳಲು ಏನೋ ಅಷ್ಟು ಚೆನ್ನಾಗಿಲ್ಲ, ಸೌಕರ್ಯವಾಗಿ ಅವನಿಲ್ಲ. ಅವನು ಒಂದು ಕಡೆಯಲ್ಲಿ ಹೇಳ್ತಾನೆ, ಅವನಿಗೆ ಒದ್ದಿಕೊಳ್ಳೋದಿಕ್ಕೂ ಕೂಡ ಅವನಿಗೆ ಕಂಬಳಿಗಳು ಇಲ್ಲದೆ ಇರುವಂಥ ಪರಿಸ್ಥಿತಿಗಳಲ್ಲಿ, ಚಳಿಯಲ್ಲಿ ನಡುಗಿ ಇರುವಂಥ ಪರಿಸ್ಥಿತಿಯಲ್ಲಿ ಅವನು ಸೆರೆಮನೆಯಲ್ಲಿ ಇದ್ದದ್ದು. ಆದರೆ ಆ ಸೆರೆಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವನ ಕೊರತೆಯ ಕುರಿತಾಗಿ, ಅವನ ಜೀವಿತದಲ್ಲಿರುವಂಥ ಸಮಸ್ಯೆ ಕುರಿತಾಗಿ, ವೇದನೆ ಕುರಿತಾಗಿ ಅವನು ಹೇಳ್ತಾ ಇಲ್ಲ. ಅವನು ಏನು ಹೇಳ್ತಾ ಇದ್ದಾನೆ ಅಂದರೆ, ಎಲ್ಲ ಪರಿಸ್ಥಿತಿಗಳು ಏನೇ ಇದ್ರೂ ಕೂಡ ಅದರಲ್ಲಿ ನನಗೊಂದು ಗುಟ್ಟು ಇದೆ. ಆ ಗುಟ್ಟು ಏನಂದ್ರೆ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲವನ್ನ ಮಾಡುವುದಕ್ಕೆ ನಾನೇನಾಗಿದ್ದೇನೆ, ಶಕ್ತನಾಗಿದ್ದೇನೆ. ಇವತ್ತು ನಮ್ಮ ಬಾಯಲ್ಲಿ ಈ ಮಾತುಗಳು ಬರಬೇಕು. ನಾವು ಅನೇಕ ಸಮಯದಲ್ಲಿ ಏನಾಗ್ತೇವೆ ಅಂದರೆ, ನಮಗೆ ಶಾರೀರಿಕವಾಗಿ ರೋಗ ಬರುವಾಗ ನಾವು ಕೆಲವೊಮ್ಮೆ ತುಂಬ ಕೋಪವಾಗಿ ಮಾತನಾಡ್ಬಿಡ್ತೇವೆ. ಇಲ್ಲ ತುಂಬ ನಮಗೆ ಆ ಶರೀರದ ವೇದನೆ ಸಹಿಸಿಕೊಳ್ಳಲು ಸಾಧ್ಯವಾಗದೇ ಇರುವ ಸಂದರ್ಭದಲ್ಲಿ ಅನೇಕ ಬಾರಿ ನಮ್ಮ ಸುತ್ತಮುತ್ತಲಿರುವವರ ಸಂಗಡ ಕೋಪದಿಂದ ಹಾಗೂ ವೇದನೆಯಿಂದ ಮಾತನಾಡ್ತೇವೆ. ಯಾಕೆ ಆ ರೀತಿ ಮಾತನಾಡ್ತೇವೆ ಅಂದರೆ, ನಮ್ಮ ಶರೀರದ ಬಲಹೀನ ಅವಸ್ಥೆಯಲ್ಲಿ ಇರುವ ಕಾರಣಕ್ಕಾಗಿ ನಾವು ಹಾಗೆ ಮಾತನಾಡ್ತೇವೆ. ಆದರೆ ಯೇಸು ಸ್ವಾಮಿಯು ಕೂಡ ಅದೇ ರೀತಿಯಾದ ಶರೀರ ಬಲಹೀನತೆಯಲ್ಲಿ ಹಾದು ಹೋದನು. ಆದರೆ ಆತನು ಒಂದು ಮಾತನ್ನು ಕೂಡ ಆಡುವುದಿಲ್ಲ. ಪಿಲಾತನ ಮುಂದೆ ನಿಲ್ಲಿಸುವಾಗ ಯೇಸುಕ್ರಿಸ್ತನ ವಿರುದ್ಧವಾಗಿ ಶಾಸ್ತ್ರಿಗಳು, ಸದ್ದುಕಾಯರೆಲ್ಲರೂ, ಪರಿಸಾಯರೆಲ್ಲರೂ ಏನ್ ಮಾಡ್ತಾ ಇದ್ರಂದ್ರೆ ಆತನ ವಿರುದ್ಧವಾಗಿ ಅನೇಕ ದೂರುಗಳನ್ನ ಹೇಳ್ತಾ ಇದ್ರು. ಆದ್ರೆ ಒಂದು ಮಾತನ್ನ ಕೂಡ ಆತನು ಆಡಲಿಲ್ಲ. ಎಷ್ಟೋ ಸಮಯದಲ್ಲಿ ನನಗೆ ಶಾರೀರಿಕವಾದಂಥ ಬಲಹೀನತೆಗಳು ಬರುವಾಗ ಅನೇಕ ಮಾತುಗಳು, ಅದು ನಾವು ನಮ್ಮ ಇಚ್ಛೆಯಿಂದ ನಾವು ಆಡ್ತಾ ಇರ್ಲಿಲ್ಲ, ಆದ್ರೆ ಶರೀರದ ಬಲಹೀನತೆಯಿಂದ ಅನೇಕ ಮಾತುಗಳನ್ನು ಆಡುವಾಗ ದೇವರು ನನಗೆ ನೆನಪಿಸಿದಂಥ ವಿಷಯ ಏನಂದ್ರೆ, ಯೇಸು ಸ್ವಾಮಿಯು ಕೂಡ ಅನೇಕ ಬಲಹೀನತೆಯಲ್ಲಿ ಶಾರೀರಿಕವಾಗಿ ಅನೇಕ ವೇದನೆಗಳನ್ನು ಆತನು ಅನುಭವಿಸಬೇಕಾಯಿತು. ಆ ವೇದನೆಯಲ್ಲೂ ಕೂಡ ಎಲ್ಲೂ ಆತನು ಕೋಪವಾಗಿ ಮಾತನಾಡಲಿಲ್ಲ, ಎಲ್ಲೂ ಕೂಡ ಆತನು ಆ ತಾತ್ಸಾರವಾಗಿ ದ್ವೇಷದಿಂದ ಮಾತನಾಡಲಿಲ್ಲ. ಆ ಗುಣವನ್ನ ನಾವು ಕೂಡ ಅಳವಡಿಸಿಕೊಳ್ಬೇಕು. ಆ ಒಂದು ಶಕ್ತಿ ನಮಗೆ ಬೇಕೆಂದು ನಾವು ಪ್ರಾರ್ಥನೆ ಮಾಡಬೇಕು. ಆತನು ನೋವಿನಲ್ಲಿ, ಶಿಲುಬೆಯಲ್ಲಿ, ಆ ವೇದನೆಯಲ್ಲಿರುವಾಗ ತಂದೆಯೇ, ಇವರು ಏನ್ ಮಾಡ್ತಾ ಇದ್ದಾರೋ ಇವರಿಗೆ ತಿಳಿಯದು, ಕ್ಷಮಿಸು ಎಂದು ಕೇಳ್ತಾರೆ. ಇವತ್ತು ನಮಗಿರುವ ಪರಿಸ್ಥಿತಿಗಳನ್ನ, ವೇದನೆ, ದುಃಖಗಳನ್ನ ನೋಡಿ ನಾವು ಮಾತಾಡುವುದಾದ್ರೆ ನಮಗೆ ದೇವರಿಟ್ಟಿರುವಂಥ ಆಶೀರ್ವಾದಗಳನ್ನ, ಹಾಗೆ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆಗಳಿಗೆ ಇವೆಲ್ಲ ತಡೆಯಾಗಿರುವಂಥ ವಿಷಯವಾಗಿದೆ. ನಮ್ಮ ಪರಿಸ್ಥಿತಿಯ ಕುರಿತಾಗಿ ನಾವು ಹೆಚ್ಚು ಮಾತನಾಡದೆ ಕರ್ತನನ್ನ ನಾವು ನೋಡಿ ನಾವು ನೆನ್ ಮಾತನಾಡಬೇಕು. ಇಲ್ಲಿ ಅವನ ಜೀವಿತದಲ್ಲಿ ಅನೇಕ ಪರಿಸ್ಥಿತಿಗಳಿದೆ. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಅವನಲ್ಲಿ ಒಂದು ಗುಟ್ಟು, ಒಂದು ಸೀಕ್ರೆಟ್ ಇದೆ. ಅದೇನೆಂದ್ರೆ, ನನ್ನ ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ನಾವು ಹೇಳಬೇಕು, ನಮಗೇನೇ ಪರಿಸ್ಥಿತಿ ಬಂದರೂ ಪರಿಸ್ಥಿತಿಯ ಕುರಿತಾಗಿ ಮಾತನಾಡುವುದಲ್ಲ, ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ನಾವೆಲ್ಲಕ್ಕೂ ಶಕ್ತವಾಗಿದ್ದೇವೆ. ಸಮ್ಟೈಮ್ ನಿಮಗೆ ಶಾರೀರಿಕವಾಗಿ ಹೇಳಿಕೊಳ್ಳಲಾಗದ ವೇದನೆ ಇರ್ಬೋದು. ಆ ಶಾರೀರಿಕ ವೇದನೆಯನ್ನು ನೋಡಬೇಡಿ. ನನ್ನಲ್ಲಿರುವ ದೇವರನ್ನ, ನನ್ನನ್ನು ಬಲಪಡಿಸುವಂಥ ದೇವರನ್ನ, ದೇವರಲ್ಲಿ ನಾನಿದ್ದುಕೊಂಡು ಎಲ್ಲವನ್ನ ಮಾಡಲಿಕ್ಕೆ ಸಾಧ್ಯ ಎಂದು ನಂಬಿಕೆ ಇಡಿರಿ. ಒಬ್ಬ ನಿಜವಾದ ಕ್ರೈಸ್ತನ ಜೀವಿತದಲ್ಲಿ ಇರಬೇಕಾದಂತಹ ಬಹುಮುಖ್ಯವಾದ ಗುಣ ಇದಾಗಿದೆ. ಯಾಕೆಂದ್ರೆ ಯೇಸು ಸ್ವಾಮಿಯನ್ನ ಪಿಲಾತನ ಮುಂದೆ ನಿಲ್ಲಿಸುವಾಗ ಏನು ಮಾತನಾಡುವುದಿಲ್ಲ. ಅದನ್ನ ನೋಡಿದಂತಹ ಪಿಲಾತನಿಗೆ ಆಶ್ಚರ್ಯ ಉಂಟಾಗ್ತದೆ. ನಾವು ಕೂಡ ಆ ರೀತಿಯಾದ ಜೀವಿತವನ್ನ ನಡೆಸಬೇಕು. ಮೋಶೆ ವಿರುದ್ಧವಾಗಿ ಎಲ್ಲರೂ ಗುಣುಗುಟ್ಟುವಾಗ ಅವನು ತಾಳ್ಮೆಯಿಂದ ಇರ್ತಾನೆ. ಯಾಕೆ ಅಂದ್ರೆ ಅದಕ್ಕೆ ದೇವರು ಹೇಳ್ತಾರೆ, ನಿನಗೆ ತಾಳ್ಮೆ ಜಾಸ್ತಿ. ದೇವರೇ ಮೋಶೆಯ ಕುರಿತಾಗಿ ಸಾಕ್ಷಿ ಹೇಳ್ತಾ ಇದ್ದಾರೆ, ಮೋಶೆಗೆ ತುಂಬಾ ತಾಳ್ಮೆ ಜಾಸ್ತಿ ಎಂದು. ನಮ್ಮ ಜೀವಿತದಲ್ಲೂ ಅಷ್ಟೇ, ನಾವು ದೇವರ ಇದನ್ನ ಜಯಿಸಲು ನಮಗೆ ಬಲ ಕೊಡು, ನಮಗೆ ಧೈರ್ಯ ಪಡಿಸು ಎಂದು ನಾವು ಪ್ರಾರ್ಥನೆ ಮಾಡಬೇಕು. ನಾವು ಹಾಗೆ ಧೈರ್ಯದಿಂದ ಬಲದಿಂದ ನಾವು ಇಲ್ಲದೇ ಇರುವಾಗ ಏನೇ ನಮ್ಮ ನಾಲಿಗೆಯ ಮೂಲಕವಾಗಿ ಬರುವಂಥ ಮಾತುಗಳನ್ನ ಆಡಿ ಕೆಲವೊಮ್ಮೆ ನಾವು ದೇವರಿಗೂ ಕೋಪವನ್ನ ತರಿಸ್ತೇವೆ, ನಮ್ಮ ಕುಟುಂಬದ ಸದಸ್ಯರಿಗೂ ಕೋಪ ತರಿಸ್ತೇವೆ. ಹಾಗೆ ನಮ್ಮ ಆತ್ಮಿಕ ಜೀವಿತದಲ್ಲಿ ನಮ್ಮ ನಂಬಿಕೆಗಳು ಕುಂದಲಿಕ್ಕೆ ನಮ್ಮ ಮಾತುಗಳು ಕಾರಣವಾಗ್ತದೆ. ಅದಕ್ಕೆ ನಾಲಿಗೆಯಲ್ಲಿ ಏನಿದೆ? ಜೀವ ಮರಣಗಳಿದೆ. ನಮ್ಮ ನಾಲಿಗೆಯಲ್ಲಿ ದೇವರ ವಾಕ್ಯವು ಉಚ್ಚರಿಸಲ್ಪಡಬೇಕು, ದೇವರ ಮಾತುಗಳು ಬರಬೇಕು. ನೀವೆಷ್ಟೋ ಸಮಸ್ಯೆಯಲ್ಲಿ ಹಾದು ಹೋಗ್ತಾ ಇರ್ಬೋದು. ಕೆಲವೊಂದು ಸಮಯದಲ್ಲಿ ನಮಗೆ ಪ್ರಾರ್ಥನೆಯನ್ನ ಮಾಡ್ಲಿಕ್ಕಾಗದೇ ಇರುವಂಥ ವೇದನೆಗಳು ನಿಮ್ಮ ಸುತ್ತಮುತ್ತಲು, ಗಂಡ ಹೆಂಡತಿಯಲ್ಲಿ ಸಮಸ್ಯೆ ಆಗಿರ್ಬೋದು, ಮಕ್ಕಳಲ್ಲಿ ಸಮಸ್ಯೆ, ಆರ್ಥಿಕವಾದ ಸಮಸ್ಯೆ, ಹಾಗೂ ಆತ್ಮಿಕವಾಗಿಯೂ ಕೂಡ ಬೆಳಿಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಆತ್ಮಿಕ ಜೀವಿತದಲ್ಲಿ ಕುಂದೆ ಹೋಗ್ತಾ ಇದ್ದೀನಿ ಅನ್ನೋ ಹೀಗೆ ರೀತಿಯಾದ ಅನೇಕ ಸಮಸ್ಯೆ ಇರ್ಬೋದು. ಸಮಸ್ಯೆಯನ್ನ ನೋಡಬೇಡಿ, ಸಮಸ್ಯೆಯಲ್ಲಿ ಮಾತನಾಡಬೇಡಿ, ಸಮಸ್ಯೆಯಲ್ಲಿ ದೇವರ ಮೇಲೆ ದೃಷ್ಟಿ ಇಟ್ಟು ಸಮಸ್ಯೆಯಲ್ಲಿ ದೇವರ ಬಳಿ ಪ್ರಾರ್ಥನೆ ಮಾಡಿ. ದೇವರ ಬಳಿ ಪ್ರಾರ್ಥನೆ ಮಾಡದೇ ಇದ್ರೆ ನಿಮ್ಮ ಜೀವಿತದಲ್ಲಿ ಬೇರೆ ರೀತಿಯಾದ ಆಲೋಚನೆಗಳನ್ನ ಸೈತಾನನು ತಂದು ಒಡ್ತಾನೆ. ಅನೇಕರು ಕೌನ್ಸಿಲಿಂಗಿಗೆ ಬರುವಾಗ ಹೀಗೆ ಹೇಳ್ತಾರೆ, ನನ್ನ ಕುಟುಂಬದಲ್ಲಿರುವ ಸಮಸ್ಯೆಯನ್ನ ನೋಡಿ ನನಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾನು ಪ್ರಾರ್ಥನೆಯನ್ನ ಮಾಡಿದ್ರೂ ಕೂಡ ಇನ್ನೂ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ, ಅದಕ್ಕೆ ನಾನು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿದ್ದೇನೆ, ನನಗೆ ಈ ಜೀವಿತವೇ ಸಾಕಾಗಿದೆ, ಈ ಜೀವಿತದಿಂದ ಎಲ್ಲಾದರೂ ನಾನು ದೂರ ಹೋಗಿ ಬಿಡಬೇಕು ಅನ್ನಿಸ್ತಾ ಇದೆ ಎಂದು ಅನೇಕರು ಹೇಳ್ತಾರೆ. ಯಾಕೆ ಹಾಗ ಅನ್ನಿಸ್ತದೆ ಅಂದರೆ, ದೇ ನಿಮ್ಮ ಬಾಯಲ್ಲಿ, ನಿಮ್ಮ ಜೀವಿತದಲ್ಲಿ ಕರ್ತನ ಕುರಿತಾದಂಥ ವಿಶ್ವಾಸ ಇರಬೇಕು. ನಾವು ಕರ್ತನಿಗೋಸ್ಕರ ನಿಲ್ಲುವಂಥ ವಿಶ್ವಾಸ ಇರಬೇಕು. ಅದಕ್ಕೆ ನಮ್ಮ ಪರಿಸ್ಥಿತಿಯ ಕುರಿತಾಗಿ ನಾವು ಮಾತನಾಡಬಾರ್ದು. ದೇವರ ವಾಗ್ದಾನಕ್ಕಾಗಿ, ದೇವರು ನಮಗೆ ವಾಗ್ದಾನ ಮಾಡಿದಾರಲ್ಲ, ಆ ವಾಗ್ದಾನಕ್ಕಾಗಿ ನಾವು ಆತನ ಸಮ್ಮುಖದಲ್ಲಿ ಕಾಯಬೇಕು. ನಾವು ನೋಡ್ತೇವೆ, ಲೂಕನು ಬರೆದ ಸುವಾರ್ತೆಯಲ್ಲಿ ಕರ್ತನ ದೂತನು ಯಾಜಕನಾದಂತಹ ಜಕರಿಯನ ಬಳಿಯಲ್ಲಿ ಬಂದು, ನಿನಗೊಬ್ಬ ಮಗನು ಹುಟ್ಟುತ್ತಾನೆ, ಅವನು ಕರ್ತನ ಹಾದಿಯನ್ನು ಸಿದ್ಧಪಡಿಸ್ಲಿಕ್ಕೆ ಹುಟ್ಟುತ್ತಾನೆ ಎಂದು ಜಕರಿಯನ ಹತ್ರ ಹೇಳುವಾಗ ಅವನೇ ಹೇಳ್ತಾನೆ, ತನ್ನ ಪರಿಸ್ಥಿತಿಯ ಕುರಿತಾಗಿ ಮಾತನಾಡ್ತಾನೆ. ತನ್ನ ಪರಿಸ್ಥಿತಿಯ ಕುರಿತಾಗಿ ಮಾತನಾಡಿದ್ದಕ್ಕೆ ದೇವರು ಅವನನ್ನು ಏನ್ ಮಾಡಿದ್ರು, ಮಗು ಹುಟ್ಟಿ ಹುಟ್ಟುವವರೆಗೂ ಅವನು ಮೂಕನಾಗೇ ಇದ್ರು, ಯಾರ ಬಳಿಯಲ್ಲೂ ಸಹ ಮಾತನಾಡಲು ಸಾಧ್ಯವಾಗ್ಲಿಲ್ಲ. ಅದೇ ರೀತಿಯಾಗಿ ನಮ್ಮ ಪರಿಸ್ಥಿತಿಗಳನ್ನ ನಾವು ದೇವರಿಗೆ ಹೆಚ್ಚಾಗಿ ಏನ್ ಮಾಡಬಾರ್ದು, ದೇವ್ರೇ ದೇವರು ವಾಗ್ದಾನ ಮಾಡಿದ ಮೇಲೆ, ದೇವರು ಒಂದು ಉದ್ದೇಶ ಇಟ್ಟಿದ ಮೇಲೆ, ದೇವ್ರೇ ನನ್ನ ಪರಿಸ್ಥಿತಿ ಹೀಗಿದೆ, ನನ್ನ ಕೈಲಿ ಆಗೋದಿಲ್ಲ, ಇದು ಅಸಾಧ್ಯ ಎಂದು ನಾವೇ ನಮ್ಮ ಬಾಯಿಗಳ ಮೂಲಕ ಹೇಳುವಾಗ ದೇವರೇನ್ ಮಾಡ್ತಾರೆ, ನಮ್ಮ ಬಾಯಿಗಳನ್ನ ಮುಚ್ಚಲು ಹೇಳ್ತಾ ಇದ್ದಾರೆ. ದೇವರಿಗೆಲ್ಲ ಸಾಧ್ಯ. ಇಲ್ಲಿ ಜಕರಿಯನ ಬಾಯಿಯನ್ನ ದೇವರು ಮುಚ್ಚುವುದನ್ನ ನೋಡ್ತೇವೆ. ಆತನು ಮೂಕನಾಗಿರ್ತಾನೆ. ಯಾರು ವಿಶ್ವಾಸದಲ್ಲಿ ದೃಢವಾಗಿ ನಿಂತುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂದ್ರೆ, ಯಾರು ಕರ್ತನ ಸ್ವರಕ್ಕೆ ಕಿವಿಗೊಡ್ತಾರೋ, ಯಾರ ಕಿವಿಗಳು ದೇವರ ಸ್ವರಕ್ಕೆ, ದೇವರ ಮಾತಿಗೆ ಕಿವಿಗೊಡ್ತದೋ ಅಂಥವರು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿಕ್ಕೆ, ಅವರ ಬಾಯಲ್ಲಿ ವಿಶ್ವಾಸದ ಮಾತುಗಳು ಬರಲಿಕ್ಕೆ ಸಾಧ್ಯವಾಗ್ತದೆ. ನಾವು ನೋಡ್ತೇವೆ, ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ನಾಲ್ಕನೇ ವಚನ ಓದಿಕೊಳ್ಳೋಣ. ಅವನು ಸ್ವಂತ ಕುರಿಗಳನ್ನು ಹೆಸರು ಹೇಳಿ ಕರೆದು ಹೊರಗೆ ಬಿಡುತ್ತಾನೆ. ಸ್ವಂತ ಕುರಿಗಳನ್ನೆಲ್ಲ ಹೊರಗೆ ಬಿಟ್ಟ ಮೇಲೆ ತಾನು ಅವುಗಳ ಮುಂದೆ ಹೋಗುತ್ತಾನೆ. ಕುರಿಗಳು ಅವನ ಸ್ವರವನ್ನು ತಿಳುಕೊಂಡು ಅವನ ಹಿಂದೆ ಹೋಗುತ್ತವೆ. ಇಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಇಲ್ಲಿ ಕುರಿ ಮತ್ತು ಕುರುಬನ ಒಂದು ಹೋಲಿಕೆಯಲ್ಲಿ ಮಾತನಾಡುವುದನ್ನು ನೋಡ್ತಾ ಇದ್ದೇವೆ. ಆತನು ಒಳ್ಳೆಯ ಕುರುಬನಾಗಿದ್ದಾನೆ, ನಾವು ಆತನ ಕುರಿಮರಿಗಳು. ಸೊ ಆ ಕುರಿಮರಿಗಳು ಏನು ಮಾಡ್ತವೆ ಅಂದ್ರೆ, ತನ್ನ ಕುರುಬನ ಸ್ವರವನ್ನ ಕೇಳಿಸಿಕೊಂಡು ಆ ಕುರುಬನ ಹಿಂದೆ ಹೋಗುವುದನ್ನ ನೋಡ್ತೇವೆ. ಹಾಗಾದ್ರೆ ನಾವಿವತ್ತು ಯಾರ ಹಿಂದೆ ಹೋಗ್ತಾ ಇದ್ದೇವೆ, ಯಾರ ಸ್ವರಕ್ಕೆ ಕಿವಿಗೊಡ್ತಾ ಇದ್ದೇವೆ? ನಮ್ಮ ಜೀವಿತದಲ್ಲಿ ಎಷ್ಟೋ ಸಮಯದಲ್ಲಿ ದೇವರ ಸ್ವರ ನಮಗೆ ಕೇಳಿಸಿದಾಗ್ಲೂ, ದೇವರು ನಮ್ಮ ಸಂಗಡ ಮಾತನಾಡಿದಾಗಲೂ ಕೂಡ ನಮ್ಮ ಕಿವಿಗಳು ಅವುಗಳನ್ನ ಕೇಳಿಸಿಕೊಳ್ಳಲ್ಲ. ಯಾಕೆ ಅಂದರೆ ನಾವು ಹೆಚ್ಚಾದ ಸಂಬಂಧ ದೇವರೊಟ್ಟಿಗೆ ಇರೋದಿಲ್ಲ. ಆ ದೇವರ ಸ್ವರವನ್ನ ಗುರುತಿಸುವಂತಹ ಒಂದು ಜ್ಞಾನ ನಮ್ಮಲ್ಲಿ ಕೊರತೆ ಆಗಿರ್ತದೆ. ಆದರೆ ಯಾರು ಆತನನ್ನ ಹಿಂಬಾಲಿಸ್ತಾರೋ ಅವರು ಸುಲಭವಾಗಿ ಆತನ ಸ್ವರವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅಬ್ರಹಾಮನನ್ನ ನಾವು ಉದಾಹರಣೆಯಾಗಿ ನೋಡುವುದಾದ್ರೆ, ಅಬ್ರಹಾಮನನ್ನ ನೋಡಲು ಹದಿನೆಂಟನೇ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ ಮೂರು ಜನ ಬರ್ತಾರೆ ಎಂದು ನಾವು ನೋಡ್ತೇವೆ. ಮೂರು ಜನ ಹದಿನೆಂಟನೇ ಅಧ್ಯಾಯದಲ್ಲಿ ಬರುವಾಗ ಅವನು ಮೂರು ಜನರನ್ನ ನೋಡಿ ದೇವರೇ, ಕರ್ತನೆ ಎಂದು ಕರೀತಾನೆ. ಹೇಗೆ ಅವನು ಗುರುತಿಸ್ತಾನೆ ಆ ಬಂದದ್ದು ದೇವರೇ ಎಂದು ಹೇಗೆ ಅವನು ಗುರುತಿಸ್ತಾನೆ ಅಂದ್ರೆ, ಹೇಗೆ ಅಂದ್ರೆ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಆ ಸ್ವರದೊಟ್ಟಿಗೆ, ಆ ಸ್ವರದ ಸಂಬಂಧದಲ್ಲಿ ಅವನು ಇಪ್ಪತ್ನಾಲ್ಕು ವರ್ಷಗಳು ಕಳೆದನು. ಆದ ಕಾರಣವೇ ಆ ಸ್ವರವನ್ನು ಅವನು ಗುರುತು ಹಿಡಿದನು, ಆ ಸ್ವರವನ್ನ ಹಿಂಬಾಲಿಸಿ ಬಂದಿದ್ದನು, ಆ ಸ್ವರಕ್ಕೆ ಕಿವಿಗೊಟ್ಟು ಕಿವಿಗೊಟ್ಟು ಹೇಳುವಂಥ ಪ್ರತಿಯೊಂದು ಕಾರ್ಯದಲ್ಲೂ ವಿಧೇಯತೆ ತೋರಿಸಿದನು. ಆದ ಕಾರಣವೇ ಹದಿನೆಂಟನೇ ಅಧ್ಯಾಯದಲ್ಲಿ ಅವನನ್ನ ನೋಡಲು ಬಂದಂಥದ್ದು ದೇವರೇ ಎಂದು ಆತನಿಗೆ ಗೊತ್ತಾಯಿತು. ಹಾಗಾದ್ರೆ ಎಷ್ಟೋ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಯಾಕೆ ನಮಗೆ ಸ್ವರ ಕೇಳಿಸ್ತಾ ಇಲ್ಲ ಅಂದ್ರೆ, ಆತನ ಸ್ವರಕ್ಕೆ, ಆತನ ಶಬ್ದಕ್ಕೆ ನಾವು ಕಿವಿಗೊಡುವವರಾಗ್ತಾ ಇಲ್ಲ. ಆ ಗಂಭೀರವಾದ ಶಬ್ದಕ್ಕೆ ನಾವು ಕಿವಿಗೊಡ್ತಾ ಇಲ್ಲ. ಆತನನ್ನ ಅನುಸರಿಸುವಂಥದ್ದು, ಆತನ ಸಂಬಂಧದಲ್ಲಿ, ಆಳವಾದ ಸಂಬಂಧದಲ್ಲಿ ನಾವು ಇಲ್ಲದೆ ಇರೋದಕ್ಕೇನೆ ನಮ್ಮ ಜೀವಿತದಲ್ಲಿ ಇಂದು ನಾವು ಆ ಸ್ವರ ಕೇಳಿದ್ರು, ದೇವ್ರು ನಮ್ಮ ಸಂಗಡ ಮಾತನಾಡಿದ್ರು ಕೂಡ ನಮಗೆ ಕೇಳಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಆ ಸ್ವರ ಕೇಳದೆ ನಾವು ಯಾವುದೇ ಕಾರಣಕ್ಕೂ ನಂಬಿಕೆಯಲ್ಲಿ ದೃಢವಾಗಿ ನಿಂತುಕೊಳ್ಳಲು ಸಾಧ್ಯ ಇಲ್ಲ. ಹಾಗೆ ನಮ್ಮ ಬಾಯಿಂದ ಬರುವಂತ ಮಾತುಗಳು ಕೂಡ ನಂಬಿಕೆಯಿಂದ ಕೂಡಿರಲು ಸಾಧ್ಯವಾಗ್ತಾ ಇಲ್ಲ. ಕೆಲವೊಂದು ಸಮಯದಲ್ಲಿ ದೇವರು ನಮಗೆ ಮಾತನಾಡಲು ಅನುಮತಿಸುವಾಗ ಮಾತನಾಡಬೇಕು. ಮಾತನಾಡದೆ ನಾವು ಸುಮ್ಮನೆ ಇರುವಂತಹ ಪರಿಸ್ಥಿತಿಗಳು ಕೂಡ ಅನೇಕ ಸಂದರ್ಭ ಇರ್ತದೆ. ಆ ಸಂದರ್ಭದಲ್ಲಿ ನಾವು ಮೌನವಾಗಿಯೇ ಇರಬೇಕು. ದಾವೀದನನ್ನ ನೋಡುವಾಗ ಅನೇಕ ಸಮಯಗಳಲ್ಲಿ ಮಾತನಾಡುವ ಸಮಯದಲ್ಲಿ ಮಾತನಾಡಿದನು, ಮೌನವಾಗಿ ಇರುವ ಸಮಯದಲ್ಲಿ ಮೌನವಾಗಿದ್ದನು. ಯೇಸು ಸ್ವಾಮಿಯನ್ನು ಕೂಡ ನಾವು ನೋಡುವುದಾದ್ರೆ ಮಾತನಾಡುವ ಸಮಯದಲ್ಲಿ ಮಾತನಾಡಿದನು, ಮೌನವಾಗಿರುವ ಸಮಯದಲ್ಲಿ ಮೌನವಾಗಿ ಇರಬೇಕಾದ ಸಂದರ್ಭದಲ್ಲಿ ಮೌನವಾಗಿದ್ದನು. ನಾವು ಸಹ ಅದೇ ರೀತಿಯಾಗಿ ಮೌನವಾಗಿರಬೇಕು. ಇಲ್ಲವಾದರೆ ನಮ್ಮ ಪರಿಸ್ಥಿತಿಯ ಕುರಿತಾಗಿ ಹೆಚ್ಚು ಮಾತನಾಡುವಾಗ ನಮ್ಮಲ್ಲಿ ನಂಬಿಕೆ ಹೊರಟೋಗುತ್ತೆ. ನಂಬಿಕೆ ಇಲ್ಲದೆ ನಾವು ಎಷ್ಟೇ ಪ್ರಾರ್ಥನೆಗಳನ್ನು ಮಾಡಿದ್ರೂ ಕೂಡ ಉತ್ತರ ಸಿಗೋದಿಲ್ಲ. ನಿಮ್ಮ ಪ್ರಾರ್ಥನೆಗೆ ಏನು ಇನ್ನು ಕೊರತೆ ಅಂದರೆ ನಿಮ್ಮ ನಂಬಿಕೆಗಳಾಗಿದೆ. ನಿಮ್ಮ ನಂಬಿಕೆಗಳು ಕಮ್ಮಿ ಆಗಿರುವುದಕ್ಕೆ ನಿಮ್ಮ ಜೀವಿತದಲ್ಲಿ ಇನ್ನೂ ಪ್ರಾರ್ಥನೆಗೆ ಉತ್ತರ ಸಿಕ್ಕಿಲ್ಲ. ನಿಮ್ಮ ನಂಬಿಕೆಗಳು ಕಡಿಮೆ ಆಗಿರೋದಕ್ಕೆ ನಿಮ್ಮ ಕುಟುಂಬದಲ್ಲಿ ಇನ್ನೂ ಸದಸ್ಯರು ರಕ್ಷಣೆ ಹೊಂದಿಲ್ಲ. ನಿಮ್ಮ ಕುಟುಂಬದಲ್ಲಿ ನೀವು ಸ್ಥಿರತೆ ಹೊಂದದೇ ಇರುವುದಕ್ಕೆ, ನಿಮ್ಮ ನಂಬಿಕೆಗೆ ಸ್ಥಿರತೆ ಇಲ್ಲದೆ ಇರುವುದಕ್ಕೆ ನಿಮ್ಮ ಕುಟುಂಬ ಇನ್ನೂ ಬದಲಾಗಿಲ್ಲ, ನಿಮ್ಮ ಆತ್ಮಿಕ ಪರಿಸ್ಥಿತಿ ಇನ್ನೂ ಬದಲಾಗಿಲ್ಲ. ಅದಕ್ಕೆ ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಏಳನೇ ಅಧ್ಯಾಯ ಒಂಬತ್ತನೇ ವಚನದ ಕೊನೆಯ ಭಾಗವನ್ನು ಓದೋಣ. ನಿಮಗೆ ನಂಬಿಕೆಯು ಸ್ಥಿರವಿಲ್ಲದಿದ್ದರೆ ನಿಮಗೆ ಸ್ಥಿರತೆಯೇ ಇಲ್ಲ ಎಂಬುದೇ. ಯಾಕೆ ಇನ್ನು ಅನೇಕ ಜನರ ಜೀವಿತದಲ್ಲಿ ಸ್ಥಿರತೆ ಇಲ್ಲ ಅಂದರೆ ಅವರ ನಂಬಿಕೆಗಳು ಸ್ಥಿರವಾಗಿಲ್ಲ. ಸ್ವಲ್ಪ ಇಲ್ಲಿ ನಂಬಿಕೆ, ಇನ್ನು ಸ್ವಲ್ಪ ಬೇರೆ ಕಡೆ ನಂಬಿಕೆ. ಕೆಲವರಿಗೆ ಅವರ ಮೇಲೆ ಸ್ವಲ್ಪ ನಂಬಿಕೆ, ದೇವರ ಮೇಲೆ ಸ್ವಲ್ಪ ನಂಬಿಕೆ, ಮತ್ತೆ ಇನ್ನು ಲೋಕದಲ್ಲಿ ಅನೇಕ ಕಾರ್ಯಗಳ ಮೇಲೆ ಸ್ವಲ್ಪ ಸ್ವಲ್ಪ ನಂಬಿಕೆ. ನಿಮ್ಮ ನಂಬಿಕೆಗೆ ಕರ್ತನಲ್ಲಿ ನಿಮ್ಮ ನಂಬಿಕೆ ಸ್ಥಿರತೆ ಇಲ್ಲದೆ ಇದ್ರೆ ನಿಮಗೂ ಸ್ಥಿರತೆ ಇರೋದಿಲ್ಲ. ಆದರೆ ಅಬ್ರಹಾಮನು ಆಗಲ್ಲ, ಅವನ ನಂಬಿಕೆಯಲ್ಲಿ ಸ್ಥಿರತೆ ಇತ್ತು. ಅದಕ್ಕೆ ಅವನು ಜೀವಿತದಲ್ಲಿ ನಂಬಿಕೆಯ ಮೂಲ ಪುರುಷನೆಂಬ ಬಿರುದನ್ನು ಹೊಂದಿಕೊಂಡನು. ಸೊ ನಾವು ನೋಡ್ತೇವೆ, ಅಬ್ರಹಾಮನ ಜೀವಿತದಲ್ಲಿ ನೋಡುವಾಗ ಆದಿಕಾಂಡದಲ್ಲಿ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಬರುವಾಗ ತನ್ನ ಮಗನಾದ ಈಸಾಕನಿಗೆ ಹೆಣ್ಣು ತೆಗೆದುಕೊಳ್ಳುವಂಥ ವಿಷಯದ ಕುರಿತಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಈಸಾಕನಿಗೆ ಹೆಣ್ಣು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಅಬ್ರಹಾಮನು ತನ್ನ ಹಿರಿಯ ಸೇವಕನಿಗೆ ಹೇಗೆ ಹೀಗೆ ತಿಳಿಸ್ತಾನೆ, ನಾನು ವಾಸವಾಗಿರುವಂಥ ಕಾನಾನ್ಯರಲ್ಲಿ ನನ್ನ ಮಗನಿಗೆ ಹೆಣ್ಣನ್ನು ನಾನು ತೆಗೆದುಕೊಳ್ಳೋದಿಲ್ಲ, ನನ್ನ ಸ್ವದೇಶಕ್ಕೂ ನನ್ನ ಬಂಧುಗಳ ಬಳಿಯಲ್ಲಿ ಹೋಗಿ ನನ್ನ ಮಗನಾದಂತಹ ಈಸಾಕನಿಗೆ ಹೆಣ್ಣನ್ನು ತೆಗೆದುಕೊಳ್ಳಬೇಕು. ಹಾಗೆ ತೆಗೆದುಕೊಳ್ಳುತ್ತೇನೆಂಬುದಕ್ಕೆ ನೀನು ನನ್ನ ತೊಡೆಯ ಕೆಳಗೆ ಕೈಯನ್ನಿಟ್ಟು ಭೂಪರಲೋಕಗಳ ದೇವರಾಗಿರುವ ಯೆಹೋವನ ಮೇಲೆ ಪ್ರಮಾಣ ಮಾಡಬೇಕು ಎಂದು ಅಬ್ರಹಾಮನು ತನ್ನ ಸೇವಕನಿಗೆ ತಿಳಿಯಪಡಿಸ್ತಾನೆ. ಅದಕ್ಕೆ ಆ ಸೇವಕನು ಏನು ಹೇಳ್ತಾನೆ, ಒಂದು ವೇಳೆ ಆ ಆ ಕನ್ಯೆಗೆ ನನ್ನ ಜೊತೆ ಬರಲಿಕ್ಕೆ ಇಷ್ಟ ಇಲ್ಲ ಅಂದರೆ ನೀನು ಬಿಟ್ಟು ಬಂದ ಆ ದೇಶಕ್ಕೆ ನಾನು ನಿನ್ನ ಮಗನನ್ನು ತಿರಿದು ತಿರುಗಿ ಕರಕೊಂಡು ಹೋಗಬೇಕನ್ನುತ್ತೀಯೋ ಅಂತ ಕೇಳುವಾಗ ಅಬ್ರಹಾಮನ್ ಹೇಳ್ತಾನೆ, ಎಂದಿಗೂ ಬೇಡ, ಅಲ್ಲಿಗೆ ನೀ ನನ್ನ ಮಗನ್ನ ಕರ್ಕೊಂಡು ಹೋಗೋದು ಬೇಡ ಎಂದು ಅಬ್ರಹಾಮನು ತಿಳಿಯಪಡಿಸ್ತಾ ಇದ್ದಾನೆ. ಅಬ್ರಹಾಮನಿಗೆ ಇಲ್ಲಿ ಅವನ ನಂಬಿಕೆಯಲ್ಲಿ ಸ್ಥಿರತೆ ಇದೆ, ಅವನು ದೃಢವಾಗಿ ನಿಂತುಕೊಂಡಿದ್ದಾನೆ. ಆದರೆ ಅವನ ಸೇವಕನಿಗೆ ನಂಬಿಕೆ ಇಲ್ಲ. ಅವನು ಹೇಳ್ತಾ ಇದ್ದಾನೆ, ಒಂದು ವೇಳೆ ಆ ಕನ್ಯೆಗೆ ಆ ಹುಡುಗಿಗೆ ಇಷ್ಟ ಇಲ್ಲ ಅಂದ್ರೆ ನಿನ್ನ ಮಗನನ್ನ ಕರೆದುಕೊಂಡು ಹೋಗಬಹುದು ಅಂದು. ಆದರೆ ಅಬ್ರಹಾಮನು ಹೇಳ್ತಾನೆ ಏಳನೇ ವಚನದಲ್ಲಿ, ನನ್ನ ತಂದೆಯ ಮನೆಯಿಂದ ನಾನು ಹುಟ್ಟಿದ ದೇಶದಿಂದಲೂ ನನ್ನನ್ನು ಕರೆತಂದು ನಿನಗೆ ಸಂತತಿಯನ್ನು ಈ ದೇಶವನ್ನು ಕೊಡುವೆನೆಂದು ಪ್ರಮಾಣ ಮಾಡಿ ಹೇಳಿದ ಪರಲೋಕ ದೇವರಾದ ಯೆಹೋವನು ನಿನ್ನ ಮುಂದೆ ತನ್ನ ದೂತನನ್ನು ಕಳಿಸಿ ನೀನು ಅಲ್ಲಿಂದ ನನ್ನ ಮಗನಿಗೋಸ್ಕರ ಹೆಣ್ಣನ್ನು ತೆಗೆದುಕೊಳ್ಳುವಂತೆ ಅನುಕೂಲ ಮಾಡುವನು ಎಂದು ಇಲ್ಲಿ ಅಬ್ರಹಾಮನು ಹೇಳ್ತಾ ಇದ್ದಾನೆ. ಆದರೆ ಸೇವಕನಿಗೆ ನಂಬಿಕೆ ಇಲ್ಲ.
ಅಬ್ರಹಾಮನಿಗೆ ನಂಬಿಕೆ ಇತ್ತು. ಅಬ್ರಹಾಮನು ದೇವರ ಕುರಿತಾಗಿ ಚೆನ್ನಾಗಿ ಅರಿತವನಾಗಿದ್ದನು. ತನ್ನ ತಂದೆ ಮನೆಯಿಂದ ನನ್ನನ್ನು ಬೇರ್ಪಡಿಸಿ ಒಬ್ಬೊಂಟಿಗನಾಗಿ ಕರೆದು ನನಗೆ ಸಂತತಿಯನ್ನು ಕೊಡುತ್ತೇನೆಂದು ವಾಗ್ದಾನ ಮಾಡಿ ಸಂತತಿಯನ್ನು ಕೂಡ ಕೊಟ್ಟಂತ ದೇವರಿಗೆ ಇದೂ ಕೂಡ ಸಾಧ್ಯ ಎಂದು ಅಬ್ರಹಾಮನು ನಂಬಿದನು. ಆದರೆ ಇಲ್ಲಿ ಅವನ ಸೇವಕನಿಗೆ ಸ್ವಲ್ಪ ನಂಬಿಕೆ ಕಡಿಮೆ ಆಗಿದೆ. ಸೇವಕನು ಅನೇಕ ಆಪ್ಷನ್ಗಳನ್ನು ಅಬ್ರಹಾಮನಿಗೆ ಹೇಳ್ತಾ ಇದ್ದಾನೆ. ನಾನು ಹೀಗೆ ಮಾಡಬಹುದಾ? ಮೊದಲನೇದಾಗಿ ಕೇಳ್ದ, ನಾನು ನಿನ್ನ ಮಗನನ್ನು ಕರ್ಕೊಂಡು ಹೋಗ್ತೇನೆ. ಎರಡನೇದಾಗಿ ಕೇಳ್ತಾ ಇದ್ದಾನೆ, ಅಕಸ್ಮಾತ್ ಆಕೆಗೆ ಇಷ್ಟವಿಲ್ಲದಿದ್ದರೆ ಮತ್ತೆ ನೀನು ನನ್ನಿಂದ ಮಾಡಿಸಿಕೊಂಡ ಪ್ರಮಾಣದಿಂದ ನನಗೆ ಬಿಡುಗಡೆ ಮಾಡು ಎಂದು ಆತನು ಕೇಳ್ತಾ ಇದ್ದಾನೆ. ಆದರೆ ಇಲ್ಲಿ ಆ ಸೇವಕನು ಆ ಸ್ಥಳಕ್ಕೆ ಹೋಗುವಾಗ ಅಲ್ಲಿ ಪ್ರಾರ್ಥನೆನ ಮಾಡ್ತಾ ಇದ್ದಾನೆ. ಏನಂತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದರೆ, ನನ್ನ ದಣಿಯಾದ ಅಬ್ರಹಾಮನ ದೇವರಾಗಿರುವ ಯೆಹೋವನೇ. ಈ ಸೇವಕನು ದೇವರನ್ನ ಸ್ವೀಕರಿಸಿಲ್ಲ, ಅಬ್ರಹಾಮನ ದೇವರು ಎಂದು ಹೇಳ್ತಾ ಇದ್ದಾನೆ. ಇಲ್ಲಿ ಅಬ್ರಹಾಮನ ನಂಬಿಕೆಯ ಮೂಲಕವಾಗಿ, ಅಬ್ರಹಾಮನ ಸ್ಥಿರತೆಯ ಮೂಲಕವಾಗಿ, ಅಬ್ರಹಾಮನು ನಂಬಿಕೆಯಲ್ಲಿ ಸ್ಥಿರವಾಗಿ ನಿಂತ ಕಾರಣ ಮೊದಲನೇದಾಗಿ ದೇವರನ್ನ ಅರಿಯದೇ ಇರುವಂತಹ ಅಥವಾ ದೇವರನ್ನ ನಂಬದೇ ಇರುವಂತಹ, ದೇವರ ಮೇಲೆ ನಂಬಿಕೆ ಇಲ್ಲದ ವ್ಯಕ್ತಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಏನಂತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದರೆ, ನನ್ನ ದಣಿಯ ದೇವರಾಗಿರುವ ಯೆಹೋವ ದೇವರೇ, ಇವತ್ತು ನೀನು ನನಗೆ ಈ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುವುದನ್ನು ನಾವು ನೋಡ್ತೇವೆ. ನಾವು ಕೂಡ ಎಷ್ಟೋ ಸಮಯದಲ್ಲಿ ನಮ್ಮ ಜೀವಿತವನ್ನು ನೋಡಿ ಅನೇಕರು ಯೇಸು ಕ್ರಿಸ್ತನನ್ನು ನಂಬುವಂಥ ಜೀವಿತ ನಮ್ಮಲ್ಲಿದೆಯಾ? ನಮ್ಮ ನಂಬಿಕೆಯನ್ನು ನೋಡಿ ಬೇರೆಯವರಿಗೆ ಆಶ್ಚರ್ಯವಾಗ್ತಾ ಇದೆಯಾ? ನಮ್ಮ ನಂಬಿಕೆಯನ್ನು ನೋಡಿ ಬೇರೆಯವರಲ್ಲಿ ದೇವರ ಕುರಿತಾಗಿ ನಂಬಿಕೆ ಹುಟ್ಟುತ್ತಾ ಇದೆಯಾ? ಇವತ್ತು ನಮ್ಮ ನಂಬಿಕೆಗಳು ಹೇಗಿದೆ ಅಂದರೆ, ಅನ್ಯರಿಗಿಂತ ನಾವೇ ಹೆಚ್ಚು ಭಯ ಪಡ್ತೇವೆ. ನಮ್ಮ ಜೀವಿತದಲ್ಲಿ ಏನಾದರೂ ಸಮಸ್ಯೆ ಬಂದರೆ, ಏನಾದರೂ ಹೋರಾಟ ಬಂದರೆ, ಅವರು ಸ್ವಲ್ಪ ಧೈರ್ಯವಾಗಿದ್ದರು ಯೇಸು ಕ್ರಿಸ್ತನನ್ನು ಅರಿತಂಥ ನಾವುಗಳು ಎಷ್ಟೋ ಭಯದಲ್ಲಿ ಇರ್ತೇವೆ. ಆದರೆ ಅಬ್ರಹಾಮನನ್ನ ನೋಡಿದಂಥ ಸೇವಕನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾವು ಇದಕ್ಕಿಂತ ಮುಂಚೆ ಇನ್ನೊಂದು ವಿಷಯವನ್ನು ನೋಡುವುದಾದರೆ, ಸಾರಳಲ್ಲಿಯೂ ಕೂಡ ನಂಬಿಕೆ ಇಲ್ಲದೆ ಇರುವುದನ್ನು ನೋಡ್ತೇವೆ. ಸಾರಳು ನಂಬಿಕೆ ಇಲ್ಲದೆ ಇರುವುದನ್ನೇ ಆಕೆಗೆ ತನ್ನ ಜೀವಿತದಲ್ಲಿ ತನ್ನ ಪರಿಸ್ಥಿತಿಯನ್ನು ನೋಡಿ ಆಕೆ ಏನು ಮಾಡ್ತಾಳೆ, ಆಗಾರಳನ್ನ ಅಬ್ರಹಾಮನಿಗೆ ಒಪ್ಪಿಸಿ ಅವಳಿಂದ ಹುಟ್ಟುವಂಥ ಮಗುವನ್ನ ನಾವು ಬಾಧ್ಯಸ್ಥನಾಗಿ ತೆಗೆದುಕೊಳ್ಳಬಹುದು ಎಂದು ಸಾರಳು ನೆನೆಸ್ತಾಳೆ. ಆದರೆ ಅಬ್ರಹಾಮನು ಮಾತ್ರ ಎಲ್ಲಿಯೂ ಕೂಡ ನಂಬಿಕೆಯನ್ನ ಕಳಕೊಳ್ಳದೆ ಕರ್ತನ ಆದಿಯನ್ನ, ಕರ್ತನ ವಾಗ್ದಾನವನ್ನ ಯಾವಾಗಲೂ ಸ್ಥಿರವಾಗಿ ನಂಬಿದನು. ಅವನ ನಂಬಿಕೆಯಿಂದಲೇ ಇಪ್ಪತ್ನಾಲ್ಕು ವರ್ಷಗಳ ನಂತರ ಮತ್ತೆ ಸಾರಳು ಹೇಳ್ತಾಳೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಹನ್ನೊಂದನೇ ವಚನ ಹೀಗೆ ಹೇಳ್ತದೆ, ಇದಲ್ಲದೆ ಸಾರಳು ವಾಗ್ದಾನ ಮಾಡಿದಾತನನ್ನು ನಂಬತಕ್ಕದ್ದೆಂದೆಣಿಸಿ ತಾನು ಪ್ರಾಯ ಮೀರಿದವಳಾಗಿದ್ದರೂ ನಂಬಿಕೆಯಿಂದಲೇ ಗರ್ಭವತಿಯಾಗುವುದಕ್ಕೆ ಶಕ್ತಿಯನ್ನ ಹೊಂದಿದಳು. ಇಲ್ಲಿ ಸಾರಳ ಕುರಿತಾಗಿ ನಂಬಿಕೆಯಿಂದ ಆಕೆ ಗರ್ಭವತಿಯಾದಳು ಎಂದು ಬರೆಯಲ್ಪಟ್ಟಿದೆ. ಇದಕ್ಕೂ ಮುಂಚೆ ಆಕೆ ಏನ್ ಮಾಡಿದ್ಲು? ಅನೇಕ ಸಾರಿ ಆ ಆಕೆಯ ಅವಿಶ್ವಾಸ, ನಂಬಿಕೆ ಇಲ್ಲದೆ ಇರುವುದನ್ನು ನಾವು ನೋಡ್ತೇವೆ. ಅವಳು ಆಗಾರಳನ್ನ ಅಬ್ರಹಾಮನಿಗೆ ಒಪ್ಪಿಸುವುದಾಗಿರಬಹುದು, ಅಥವಾ ದೇವರು ಅವರ ಗುಡಾರವನ್ನ ಬಂದು ವೀಕ್ಷಿಸುವಾಗ ಅಥವಾ ವಿಸಿಟ್ ಮಾಡುವಾಗ ಅಲ್ಲಿ ಅವರಿಗೆ ವಾಗ್ದಾನ ಮಾಡುವಾಗ ಸಾರಳು ನಗ್ತಾಳೆ, ನನ್ನಂಥ ಮುದುಕಿಗೆ ಮಗು ಆಗುವುದುಂಟೋ, ಈ ನನ್ನಂಥ ನನ್ನಂಥವಳಿಗೆ ಆಗುವುದುಂಟೋ ಎಂದು ಮಾತನಾಡುವುದನ್ನು ನೋಡ್ತೇವೆ. ಆದರೆ ಯಾವಾಗ ಆ ಸಮಯ ಬಂತು, ಯಾವಾಗ ತಕ್ಕ ಸಮಯವು ಆಕೆಯ ಜೀವಿತದಲ್ಲಿ ಕರ್ತನು ನೇಮಿಸಿದನೋ ಆ ಸಮಯದಲ್ಲಿ ಆಕೆಯ ಜೀವಿತದಲ್ಲಿ ನಂಬಿಕೆ ಬಂತು. ಅದಕ್ಕೆ ಕಾರಣ ಏನಂದ್ರೆ ಅಬ್ರಹಾಮನಾಗಿದ್ದಾನೆ. ಅಬ್ರಹಾಮನು ನಂಬಿಕೆಯಲ್ಲಿ ಸ್ಥಿರವಾಗಿದ್ದನು. ಇವತ್ತು ನಮ್ಮ ಜೀವಿತದಲ್ಲೂ ಅಷ್ಟೇ, ನಾವು ನಂಬಿಕೆಯಲ್ಲಿ ಸ್ಥಿರವಾಗಿರುವುದಾದರೆ ನಮ್ಮ ಹೆಂಡತಿ ಆಗಿರ್ಬೋದು, ಗಂಡನಾಗಿರ್ಬೋದು, ಅನೇಕ ಸಮಯದಲ್ಲಿ ಅನೇಕರು ಅಲ್ಪ ವಿಶ್ವಾಸಿಗಳಾಗಿರ್ತಾರೆ, ಅಪನಂಬಿಕೆ ಉಳ್ಳವರಾಗಿರ್ತಾರೆ. ಆದರೆ ನೀವುಗಳು ನಿಮ್ಮ ಜೀವಿತದಲ್ಲಿ ನೀವುಗಳು ನಂಬಿಗಸ್ತರಾಗಿದ್ರೆ ನಿಮ್ಮ ಕುಟುಂಬ ರಕ್ಷಣೆ ಹೊಂದುತ್ತೆ, ನಿಮ್ಮ ಸುತ್ತಲಿರುವವರು ಕೂಡ ನಂಬಿಕೆ ಉಳ್ಳವರಾಗಿ ಜೀವಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಸೇವಕನು ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಯಾರ ನಿಮಿತ್ತವಾಗಿ? ಅಬ್ರಹಾಮನ ನಂಬಿಕೆಯ ನಿಮಿತ್ತವಾಗಿ. ಮತ್ತೆ ನಾವು ಬರುವುದಾದರೆ ಎರಡನೇದಾಗಿ ಆ ಎಲ್ಲ ಅನುಕೂಲಗಳು ಆಗುವಾಗ ಇಪ್ಪತ್ತಾರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಅಬ್ರಹಾಮನ ದಣಿಯು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಯೆಹೋವನಿಗೆ ಸ್ತೋತ್ರವಾಗಲಿ ಎಂದು ಬೊಗ್ಗಿಕೊಂಡು ನಮಸ್ಕರಿಸಿ ನನ್ನ ದಣಿಯಾದ ಅಬ್ರಹಾಮನ ದೇವರಾಗಿರುವ ಯೆಹೋವನಿಗೆ ಸ್ತೋತ್ರವಾಗಲಿ ಎಂದು ಹೇಳ್ತಾ ಇದ್ದಾನೆ. ಇಲ್ಲಿ ಆರಾಧನೆ, ಬೊಗ್ಗಿ ನಮಸ್ಕರಿಸುವುದು ಏನನ್ನ ಸೂಚಿಸುವಂಥದ್ದಾಗಿದೆ ಅಂದ್ರೆ ಆರಾಧನೆ ಮಾಡ್ತಾ ಇದ್ದಾನೆ. ದೇವರು ಎಷ್ಟು ದೊಡ್ಡವನು, ಎಷ್ಟು ಒಳ್ಳೆಯವನು. ಅಬ್ರಹಾಮನ ನಂಬಿಕೆಯ ಮೂಲಕವಾಗಿ ಈ ದಣಿಯಲ್ಲಿ ಏನು ಉಂಟಾಗ್ತಾ ಇದೆ, ಈಗ ದೇವರನ್ನ ಆರಾಧಿಸ್ತಾ ಇದ್ದಾನೆ. ಮೊದಲು ಪ್ರಾರ್ಥನೆ ಮಾಡಿದನು. ಇವತ್ತು ನಮ್ಮ ನಂಬಿಕೆಯ ಮೂಲಕವಾಗಿ ನಾವು ಇನ್ನೊಬ್ಬರನ್ನ ಪ್ರಾರ್ಥನೆ ಮಾಡಲಿಕ್ಕೆ ಪ್ರೇರೇಪಿಸ್ತಾ ಇದ್ದೇವಾ ಅಥವಾ ಅವರನ್ನ ಕುಗ್ಗಿಸ್ತಾ ಇದ್ದೇವಾ? ನಮ್ಮ ನಂಬಿಕೆಯ ಮೂಲಕ ಇನ್ನೊಬ್ಬರು ದೇವರನ್ನ ಆರಾಧನೆ ಮಾಡ್ತಾ ಇದ್ದಾರೋ ಅಥವಾ ಇನ್ನೂ ದೂರ ಹೋಗ್ತಾ ಇದ್ದಾರೋ ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ದೇವರನ್ನ ಸ್ತೋತ್ರ ಸಲ್ಲಿಸ್ತಾ ಇದ್ದಾನೆ, ದೇವರಿಗೆ ಮಹಿಮೆ ಸಲ್ಲಿಸ್ತಾ ಇದ್ದಾನೆ. ಹಾಗಾದರೆ ನಮ್ಮ ಜೀವಿತ, ನಮ್ಮ ನಂಬಿಕೆಗಳು, ನಮ್ಮ ಬಾಯಿಯ ಮಾತುಗಳು ಇಂದು ದೇವರನ್ನ ಮಹಿಮೆ ಪಡಿಸ್ತಾ ಇದೆಯಾ? ನಮ್ಮ ಕುಟುಂಬದಲ್ಲಿ ಇನ್ನೂ ಯಾಕೆ ರಕ್ಷಣೆ ಹೊಂದಿಲ್ಲ ಅಂದ್ರೆ ನಾವು ಸ್ಥಿರವಾಗಿಲ್ಲ. ನೀನು ಮೊದಲು ರಕ್ಷಣೆ ಹೊಂದು, ನಂತರ ನಿನ್ನ ಕುಟುಂಬವೆಲ್ಲ ರಕ್ಷಣೆ ಹೊಂದುತ್ತದೆ. ನೀವು ರಕ್ಷಣೆ ಹೊಂದಿರುವಂಥವರು ನಂಬಿಕೆಯಲ್ಲಿ ಸ್ಥಿರವಾಗಿ ನಿಲ್ಲಬೇಕು. ಕೆಲವೊಮ್ಮೆ ನಿಮಗೆ ಸ್ಥಿರವಾಗಿ ನಿಲ್ಲಕ್ಕೆ ಆಗೋದಿಲ್ವಾ? ಆ ಸ್ಥಿರವಾಗಿ ನಿಲ್ಲಕ್ಕೆ ಆಗದೇ ಇರುವ ಸಮಯದಲ್ಲಿ ಯೆಹೋಶುವ ಪಾಟನಂತಿರ್ರಿ. ಯಾಕೆಂದ್ರೆ ಯೆಹೋಶುವ ಪಾಟನು ತನ್ನ ಮುಂದೆ ಬಂದಂಥ ಮಹಾ ಸಮೂಹದ ನಿಮಿತ್ತವಾಗಿ ಅವನೇನು ಹೇಳ್ತಾ ಇದ್ದಾನೆ, ನನಗೇನು ಮಾಡಬೇಕೋ ಗೊತ್ತಿಲ್ಲ, ನಾನು ಸೋತು ಹೋಗಿದ್ದೇನೆ, ಬಲವಿಲ್ಲ ಎಂದು ಒಪ್ಪಿಕೊಳ್ತಾ ಇದ್ದಾನೆ. ಹಾಗಾದ್ರೆ ನಿಮಗೆ ಬಲ ಇಲ್ಲ ಅಂತ ನೀವು ಒಪ್ಪಿಕೊಳ್ಳಿ, ಆದರೆ ಎರಡು ಕಡೆಯಾದಂತಹ ಸ್ಪ್ಲಿಟ್ ಆಗಿರುವಂತಹ, ಈ ಕಡೆನೂ ಅಲ್ಲ ಆ ಕಡೆನೂ ಅಲ್ಲ, ಎರಡು ದೋಣಿಗಳಲ್ಲಿ ಪ್ರಯಾಣಗಳು ಅಥವಾ ಎರಡೆರಡು ನಂಬಿಕೆಗಳನ್ನು ಇಟ್ಟುಕೊಂಡು ನಿಮ್ಮ ಜೀವಿತದಲ್ಲಿ ಪ್ರಯಾಣ ಮಾಡುವುದಾದರೆ ಆ ಪ್ರಯಾಣಕ್ಕೆ ಪ್ರತಿಫಲ ಸಿಕ್ಕೋದಿಲ್ಲ. ಇಲ್ಲ ಇದ್ದರೆ ಅಬ್ರಹಾಮನಂತೆ ನಂಬಿಗಸ್ತರಾಗಿ ಸ್ಥಿರವಾಗಿ ನಿಂತುಕೊಳ್ಳಿ. ಯಾರೇ ಏನೇ ಹೇಳಿದ್ರು, ಅನೇಕರು ನಿಮಗೆ ಅನೇಕ ಆಪ್ಷನ್ಗಳನ್ನು ಹೇಳ್ತಾರೆ. ಈ ಸೇವಕನು ಅಬ್ರಹಾಮನಿಗೆ ಹೇಳಿದ ರೀತಿಯಲ್ಲಿ ಅನೇಕ ವಿಧವಾದಂತಹ ಅವಕಾಶಗಳನ್ನು ಕೊಡು ಕೊಡಬಹುದು. ಆದರೆ ಅವಕಾಶಗಳನ್ನು ಕೇಳಿ ಬದಲಾಗುವಂಥದ್ದಲ್ಲ ನಂಬಿಕೆ. ಅವಕಾಶಗಳು ಯಾರು ಏನೇ ಹೇಳಲಿ, ಯಾರು ಯಾವ ಒಂದು ಆಪ್ಷನ್ಗಳನ್ನ ಕೊಟ್ಟರೂ ಕೂಡ ಅಬ್ರಹಾಮನು ನಿಂತಂತೆ ದೃಢವಾಗಿ ನಿಂತುಕೊಳ್ಳಬೇಕು. ಇಲ್ಲವಾದರೆ ಯೆಹೋಶುವ ಪಾಟನಂತೆ ನನಗೇನು ಗೊತ್ತಿಲ್ಲ ದೇವರೇ, ನನಗೆ ಬಲ ಕೊಡು ಎಂದು ನಾವು ದೇವರನ್ನ ನಾವು ಆಶ್ರಯಿಸಿಕೊಳ್ಳೋಣ. ಐವತ್ತೆಂಟನೇ ವಚನದಲ್ಲಿ ಮತ್ತೆ ಹೇಳ್ತಾ ಇದ್ದಾನೆ, ಅಬ್ರಹಾಮನ ದೇವರಾದ ಯೆಹೋವನಿಗೆ ಬೊಗ್ಗಿ ನಮಸ್ಕರಿಸಿ ಆತನು ನನ್ನ ದಣಿಯ ಮಗನಿಗೋಸ್ಕರ ಅವನ ತಮ್ಮನ ಮಗಳನ್ನೇ ತೆಗೆದುಕೊಳ್ಳುವಂತೆ ನನಗೆ ನೀಟಾದ ದಾರಿಯಲ್ಲಿ ಕರೆದುಕೊಂಡು ಬಂದದ್ದಕ್ಕಾಗಿ ಆತನನ್ನು ಕೊಂಡಾಡಿದೆನು. ನೋಡಿ, ಸಮವಾದ ನೀಟಾದ ದಾರಿಯಲ್ಲಿ ದೇವರು ನಡೆಸಿಕೊಂಡು ಬಂದಿದ್ದಕ್ಕೆ ಸ್ತೋತ್ರ ಹೇಳ್ತಾ ಇದ್ದಾನೆ. ನಾವು ದೇವರ ಮಾರ್ಗಕ್ಕೆ, ದೇವರ ಮೇಲೆ ನಂಬಿಕೆ ಇಡುವುದಾದರೆ ನಮ್ಮ ಸಮಸ್ಯೆಗಳ ಮುಂದೆ ಹೋಗಿ, ನಮ್ಮ ಜೀವಿತದಲ್ಲಿ ಯಾವ ಕಾರ್ಯಗಳಿದೆಯೋ ಅದರ ಮುಂದೆ ಕರ್ತನು ತನ್ನ ದೂತನನ್ನು ಕಳಿಸಿ ನಮಗೆ ಇರುವಂಥ ಅನೇಕ ದಿಣ್ಣೆಗಳಾಗಿರ್ಬೋದು, ತಾಮ್ರದ ಕದಗಳಾಗಿರ್ಬೋದು, ಅನೇಕ ಕಬ್ಬಿಣದ ಅಗುಳಿಗಳಾಗಿರ್ಬೋದು, ಅದನ್ನೆಲ್ಲ ಸಮ ಮಾಡಿ ನಮ್ಮನ್ನು ನೀಟಾದ ದಾರಿಯಲ್ಲಿ ನಡೆಸುವಂತಹ ಕರ್ತನು ನಮ್ಮ ಒಟ್ಟಿಗಿದ್ದಾನೆ. ಆದರೆ ನಮ್ಮಲ್ಲಿ ನಂಬಿಕೆಗಳು ಸ್ಥಿರತೆ ಇಲ್ಲ. ನಂಬಿಕೆಯಲ್ಲಿ ಸ್ಥಿರತೆ ಇರಬೇಕು. ನಿಮ್ಮ ಬಾಯಿಂದ ಬರುವ ಮಾತುಗಳು, ನಿಮ್ಮ ಪರಿಸ್ಥಿತಿಯನ್ನು ನೋಡಿ ಬಾಯಿಂದ ಮಾತುಗಳನ್ನು ಆಡಬೇಡಿ. ಅವುಗಳೇ ನಮ್ಮ ಪ್ರಾರ್ಥನೆಗೂ ನಮ್ಮ ಜೀವಿತಕ್ಕೂ ಅಡ್ಡಿಯಾಗಿದೆ. ಅಬ್ರಹಾಮನ ನಂಬಿಕೆಯ ನಿಮಿತ್ತವಾಗಿ ಸಾರಳು ಬದಲಾದಳು. ಅಬ್ರಹಾಮನ ನಂಬಿಕೆಯ ನಿಮಿತ್ತವಾಗಿ ಅವನ ಸೇವಕನು ಬದಲಾದನು. ಹಾಗಾದರೆ ನಮ್ಮ ನಂಬಿಕೆಗಳು, ನಮ್ಮ ಮಾತುಗಳ ನಿಮಿತ್ತವಾಗಿ ನಮ್ಮ ಕುಟುಂಬ ಬದಲಾಗಬೇಕು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಒಳ್ಳೆ ನಡತೆಯಿಂದ ನಾವು ಕಟ್ಟಬೇಕು. ಮೂಢ ಜನರ ಮಾತುಗಳನ್ನು ನಾವು ಮಾತುಗಳನ್ನು ಆಡುವಂಥ ಜನರನ್ನ ಒಳ್ಳೆ ನಡತೆಯಿಂದ ಕಟ್ಟಬೇಕು. ಆ ಒಳ್ಳೆ ನಡತೆ ನಮ್ಮಲ್ಲಿ ಇರಬೇಕಂದ್ರೆ ಆ ದೇವರ ಸ್ವರವನ್ನು ನಾವು ಅರಿತುಕೊಂಡವರಾಗಿರ್ಬೇಕು. ಬರೀ ಕೇಳೋದು ಮಾತ್ರ ಅಲ್ಲ, ಕೇಳಿದ್ರೆ ನಾವು ಹೌದು, ನಮ್ಮಲ್ಲಿ ಎಷ್ಟೋ ಜನರಿಗೆ ವಾಗ್ದಾನಗಳನ್ನು ನಾವು ಹೊಂದಿಕೊಂಡಿದ್ದೇವೆ. ವಾಗ್ದಾನಗಳನ್ನು ಹೊಂದಿಕೊಂಡಿರುವಂಥವ್ರು ನಂಬಿಕೆಯಲ್ಲಿ ದೃಢವಾಗಿ ನಿನ್ ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಆ ವಾಗ್ದಾನ ಮಾಡಿದ ಆತನನ್ನು ನಾವು ಅರಿತುಕೊಂಡವರಾಗಿರ್ಬೇಕು. ಅರಿತುಕೊಂಡು ನಂಬುವಾಗ ಮಾತ್ರವೇ ನಾವು ಸ್ಥಿರವಾಗಿ ನಿಲ್ಲಕ್ಕೆ ಸಾಧ್ಯವಾಗ್ತದೆ. ಅಬ್ರಹಾಮನಿಗೆ ಗೊತ್ತಿತ್ತು, ನನ್ನೊಟ್ಟಿಗೆ ಮಾತನಾಡಿ ನನ್ನನ್ನು ಬಲಪಡಿಸಿ ನನ್ನ ವಾ ಜೀವಿತದಲ್ಲಿ ವಾಗ್ದಾನಗಳನ್ನು ನೆರವೇರಿಸುವವನು ದೇವರಾಗಿದ್ದಾನೆ. ಯಾಕೆಂದರೆ ನನ್ನ ಸಂಗಡ ಮಾತನಾಡುವವನು ಯಾರಾಗಿದ್ದಾನೆ ಅಂದರೆ ಭೂಮಿ ಆಕಾಶವನ್ನು ಉಂಟು ಮಾಡಿದಂಥ ದೇವರು ನನಗೆ ವಾಗ್ದಾನ ಮಾಡಿದ್ದಾನೆ. ಆ ದೇವರು ವಾಗ್ದಾನ ಮಾಡಿದ್ದಾನೆ ಅಂದರೆ ಹೇಳಿದನ್ನ ಮಾಡೇ ಮಾಡ್ತಾನೆ ಎಂಬ ನಂಬಿಕೆ, ಸ್ಥಿರತೆ ಆತನಿಗಿತ್ತು. ಮನುಷ್ಯರು ಹೇಳಿದ್ರೆ ನಾವು ನಂಬಿಕೆ ಇಡೋದು ಬೇಡ, ಆದರೆ ದೇವರು ನಿಮಗಿವತ್ತು ಯಾರು ವಾಗ್ದಾನ ಮಾಡಿದ್ದಾರೆ ಎಂಬ ಅರಿವು ನಿಮ್ಮಲ್ಲಿ ಇರಬೇಕು. ಆ ಅರಿವು ನಮ್ಮಲ್ಲಿ ಇರುವುದಾದರೆ ಆಟೋಮೆಟಿಕ್ ಆಗಿ ನಂಬಿಕೆಯಲ್ಲಿ ದೃಢವಾಗಿ ನಿಂತುಕೊಳ್ಳಲು ಸಾಧ್ಯವಾಗ್ತದೆ. ನಂಬಿಕೆಯಲ್ಲಿ ನಾವು ದೃಢವಾಗಿ ನಿಂತುಕೊಳ್ಳಬೇಕು. ದೇವರ ಮಕ್ಕಳಾದ ನಾವುಗಳು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲದೆ ಇದ್ದರೆ ನಾವು ಏನನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪ್ರಾರ್ಥನೆ ಆಗಲಿ, ನಮ್ಮ ಕುಟುಂಬ ಆಗಲಿ, ನಮ್ಮ ಜೀವಿತ ಆಗಲಿ, ಯಾವುದು ಕೂಡ ಬದಲಾಗಲಿಕ್ಕೆ ಸಾಧ್ಯವಿಲ್ಲ. ಕರ್ತನ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನು ಕೇಳಿದ ಸಹೋದರ ಸಹೋದರಿಯ ಜೀವಿತವನ್ನು ಬದಲಾಯಿಸು, ಮಾರ್ಪಡಿಸು. ಈ ವಾಕ್ಯಗಳು ಅವರ ಜೀವಿತವನ್ನು ಕಟ್ಟಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್. Thanks for watching. God bless you.